ಹೆಲೋ ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel Jaggi official J N. ಇವತ್ತು Sunday ಆಗಿರೋದ್ರಿಂದ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ರಜಾ ಇರುತ್ತೆ. ಅದಕ್ಕೆ ವಿಧಾನಸೌಧ ಲಾಲ್ಬಾಗ್ ಹೋಗಿ ಭಾಳ ದಿನ ಆಯಿತು ಅಂತೇಳ್ಬಿಟ್ಟು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿಬಿಟ್ಟು ನಾವು ವಿಧಾನಸೌಧ ಕಬ್ಬನ್ ಪಾರ್ಕೆಲ್ಲ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಬಸ್ಸಲ್ಲಿ ಹೋದರೆ ತುಂಬ ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ನಾವು ಮೆಟ್ರೋದಲ್ಲಿ ಹೋಗೋಣ ಅಂತ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಗ್ರೀನ್ ಲೈನ್ ಮೆಟ್ರೋ ಏನು ಡೈರೆಕ್ಟಾಗಿ ವಿಧಾನಸೌಧ ಕಬ್ಬನ್ ಪಾರ್ಕ್ ಹೋಗಲ್ಲ. ನಾವು ಮೆಜೆಸ್ಟಿಕ್ ಹೋಗ್ಬಿಟ್ಟು ಮೆಜೆಸ್ಟಿಕ್ಕಲ್ಲಿ ಇನ್ನೊಂದು ಪರ್ಪಲ್ ಲೈನು ಮೆಟ್ರೋ ಹತ್ತಬೇಕಾಗುತ್ತೆ. ನೀವು ಟಿಕೆಟ್ ತೊಗೊಳೋವಾಗ ಅಷ್ಟೇ, ಗ್ರೀನ್ ಲೈನ್ ಮೆಟ್ರೋದಲ್ಲಿ ಬಂದಾಗ ಅದಕ್ಕೆ ಸಪ್ರೇಟು ಮತ್ತು ಪರ್ಪಲ್ ಲೈನ್ಗೆ ಹೋಗೋದಕ್ಕೆ ಸಪ್ರೇಟ್ ಟಿಕೆಟ್ ತೊಗೊಳ್ಬೇಕು. ವಿಧಾನಸೌಧಕ್ಕೆ ಹೋಗೋಕ್ಕಂತ ಅವಶ್ಯಕತೆಯೇ ಇಲ್ಲ. ನೀವು ಎಲ್ಲಿ ಮೆಟ್ರೋ ಹತ್ತುತ್ತೀರೋ ಅಲ್ಲೇ ಡೈರೆಕ್ಟಾಗಿ ವಿಧಾನಸೌಧಕ್ಕಂತಲೇ ಟಿಕೆಟ್ ತೊಗೊಂಬಿಟ್ಟು ನೀವು ಮೆಜೆಸ್ಟಿಕ್ ಬಂದುಬಿಟ್ಟು ನೀವು ಬೇಕಾದ್ರೆ ಬೇರೆ ಬೇರೆ ಮೆಟ್ರೋ ಹತ್ತಬೇಕಾಗುತ್ತೆ. ಅಂದರೆ ವಿಧಾನಸೌಧಕ್ಕೆ ಹೋಗೋ ಮೆಟ್ರೋ ಹತ್ತಬೇಕಾಗುತ್ತೆ, ಅಂದರೆ ಪರ್ಪಲ್ ಲೈನ್ ಮೆಟ್ರೋ ಹತ್ತಬೇಕಾಗುತ್ತೆ. ಅದು ಬ ಮೆಟ್ರೋ ಹತ್ತ ತಕ್ಷಣ ಮೂರನೇ ಸ್ಟಾಪೇನೆ ವಿಧಾನಸೌಧ. ಅಲ್ಲಿ ಬಂದು ಇಳ್ಕೊಂಡು ಟೂ ಮಿನಿಟ್ಸ್ ಡಿಸ್ಟೆನ್ಸ್ ಅಷ್ಟೇ ವಿಧಾನಸೌಧಕ್ಕೆ. ನೀನು ನಮ್ಮ ಮಾಮೂಲಿ ನಡ್ಕೊಂಬರ್ಬೋದು. ವಿಧಾನಸೌಧ ಒಳಗಡೆ ಅಲೋ ಇರಲ್ಲ, ಜಸ್ಟ್ ಈ ಥರ ಹೊರಗಡೆಯಿಂದನೇ ಫುಟ್ಪಾತಿಂದನೇ ನೋಡಬೇಕಾಗುತ್ತೆ ವಿಧಾನಸೌಧನ. ಇಲ್ಲಿ ತುಂಬ ಜನ ಬಂದಿರ್ತಾರೆ, ಟೂರಿಸ್ಟು ಅವರು ಭಾಳ ಜನ ಬಂದಿರ್ತಾರೆ. ನೀವು ಹೊರಗಡೆಯಿಂದನೇ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ವಿಧಾನಸೌಧ. ನೀವು ಮಧ್ಯಾಹ್ನ ಟೈಮ್ಗಿಂತ ಈವ್ನಿಂಗ್ ಟೈಮಲ್ಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿ ಸಖತ್ತಾಗಿರುತ್ತೆ. ಯಾಕೆಂತಂದರೆ ಮಧ್ಯಾಹ್ನ ಟೈಮಲ್ಲಿ ತುಂಬ ಬಿಸಿಲಿರುತ್ತೆ, ಮಕ್ಕಳು ಎಲ್ಲ ಜೊತೆಗೆ ಬಂದಿರ್ತಾರಲ್ವ, ಅದಕ್ಕೋಸ್ಕರ ನೀವು ಈವ್ನಿಂಗ್ ಟೈಮಲ್ಲಿ ಹೋದರೆ ವೆದರು ಸ್ವಲ್ಪ ಕೂಲಾಗಿರುತ್ತೆ, ಮಕ್ಕಳು ಜೊತೆಗೆ ನೀವು ಆರಾಮಾಗಿ ನೋಡ್ಕೊಂಡು ಬರ್ಬೋದು ವಿಧಾನಸೌಧನ. ಈ ಥರ ವೀಕ್ಲಿ ಒನ್ ಟೈಮ್ ವೀಕೆಂಡ್ ಟೈಮ್ನಲ್ಲಿ ಫ್ಯಾಮಿಲಿ ಎಲ್ಲ ಹೋದರೆ ತುಂಬ ಖುಷಿಯಾಗಿರುತ್ತೆ, ಮತ್ತು ಮಕ್ಳಿಗೂ ತುಂಬ ಖುಷಿಯಾಗಿರುತ್ತೆ, ಮೈಂಡ್ ಫ್ರೆಶ್ ಆಗಿರುತ್ತೆ. ಮಕ್ಕಳನ್ನ ಈ ಥರ ವೀಕ್ಲಿಗೆ ಒನ್ ಟೈಮ್ ಹೊರಗಡೆ ಕರ್ಕೊಂಬಂದು ಈ ಥರದ್ನೆಲ್ಲ ತೋರಿಸೋದ್ರಿಂದ ಅವ್ರಿಗೂ ಮೈಂಡ್ ಫ್ರೆಶ್ ಆಗಿಬಿಟ್ಟು ಎನರ್ಜಿ ಬರುತ್ತೆ. ಇದ್ರ ಜೊತೆ ಮಕ್ಳಿಗೂ ಸ್ವಲ್ಪ ನಾಲೆಡ್ಜ್ ಬರುತ್ತೆ, ವಿಧಾನಸೌಧ ಅಂದರೆ ಏನು, ಯಾವ ಥರ ಇರುತ್ತೆ ಅಂತ. ಈಗಿಂದನೇ ತೋರಿಸ್ಕೊಂಬಂದರೆ ಮುಂದೆ ಅವ್ರಿಗೆ ಎಲ್ಪ್ ಆದ್ರೂ ಆಗ್ಬಹುದು, ಎಲ್ಪ್ ಆದೇ ಆಗುತ್ತೆ. ನಾವು ಹನ್ನೊಂದು ಗಂಟೆಗೆ ಹೋಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ನೀವು ಅದೇ ಸ್ವಲ್ಪ ಒಂದು ಗಂಟೆ ಮೇಲೆ ಹೋದರೆ ನಿಮಗೆ ಜನ ಜಾಸ್ತಿ ಇರ್ತಾರೆ ಇಲ್ಲಿ. ಇಲ್ಲಿ ವಿಧಾನಸೌಧ ನೋಡಾದಮೇಲೆ ವಿಧಾನಸೌಧ ಆಪೋಸಿಟಲ್ಲೇ ನಿಮಗೆ ಹೈಕೋರ್ಟ್ ಇರುತ್ತೆ. ನೀವು ಈ ಥರ ರೋಡ್ ಕ್ರಾಸ್ ಮಾಡಿಬಿಟ್ಟು ಆ ಕಡೆ ಹೋಗ್ಬೋದು.
ಅದು ನೋಡಿ ಹೆಂಗೈತೆ ಕಾರು, ಈ ಸ್ಪಾಟ್ ವೆಹಿಕಲ್.
ಹೈಕೋರ್ಟ್ ಪಕ್ಕದಲ್ಲೇ ನೀವು ಕಬ್ಬನ್ ಪಾರ್ಕಿಗೆ ಹೋಗ್ಬೋದು. ನೋಡಿ, ಇಲ್ಲಿ ನಾನು ತೋರಿಸ್ತೀನಿ, ಇದು ರೆಡ್ ಕಲರ್ ಬಿಲ್ಡಿಂಗೇ ಹೈಕೋರ್ಟು. ಹೈಕೋರ್ಟ್ನು ನಾವು ಹೊರಗಡೆನೇ ನೋಡಬೇಕು, ಒಳಗಡೆ ಅಲೋ ಇರಲ್ಲ. ಅದ್ರ ಪಕ್ಕದಲ್ಲೇ ಒಂದು ರೋಡ್ ಇರುತ್ತೆ, ಅದು ಅದು ಕಬ್ಬನ್ ಪಾರ್ಕ್ ಒಳಗಡೆ ಹೋಗೋದಕ್ಕೆ ನೀವು ಆ ರೋಡಿಂದ ಹೋಗ್ಬೋದು. ನೋಡಿ, ಈ ಆರ್ಚ್ ಕಾಣಿಸ್ತಿದೆಯಲ್ಲ, ಇದ್ರೊಳಗಡೆಯಿಂದನೇ ಹೋಗಬೇಕು ಕಬ್ಬನ್ ಪಾರ್ಕ್ ಒಳಗಡೆಗೆ.
ನೀವೇನಾದರೂ ಒನ್ ಡೇಲಿ ನೋಡ್ತೀವಿ ವಿಧಾನಸೌಧನ ಕಬ್ಬನ್ ಪಾರ್ಕು ಅಂತಂದರೆ ಅದು ಆಗಲ್ಲ. ಒಂದು ದಿನಕ್ಕೆ ನೋಡಬೇಕಂದ್ರೆ ಆಗಲ್ಲ. ಏನಂದರೆ ಸುಮ್ಮನೆ ಜೋರು ಜೋರಾಗಿ ಹೋಗಿ ನೋಡ್ಕೊಂಬರ್ಬೇಕಾಗತ್ತೆ ಅಷ್ಟೇ.
ಹ್ಮ್ ಹ್ಮ್
ತುಂಬ ಡೀಪಾಗಿ ನೋಡ್ಕೊಂಬಿಟ್ಟು ಎಲ್ಲ ಎಂಜಾಯ್ ಮಾಡ್ಕೊಂಬರ್ಬೇಕು ಅಂತಂದರೆ minimum one day one and half day ಆದರೂ ಬೇಕಾಗುತ್ತೆ. ಸ್ವಲ್ಪ ಬೇಗ ಬೇಗ ನೋಡ್ತೀವಿ ಅಂದರೆ ಸ್ವಲ್ಪ ಬೇಗನೆ ಹೋಗಿ ನೋಡ್ಕೊಂಬನ್ನಿ. ನೆಕ್ಸ್ಟ್ ಟೈಮ್ ನೀವೇನಾದರೂ ಕಬ್ಬನ್ ಪಾರ್ಕು, ವಿಧಾನಸೌಧ ಎಲ್ಲ ನೋಡ್ಕೊಂಬರ್ಬೇಕು ಅಂತಂದರೆ ಒಳಗಡೆ ಓನ್ಲಿ ಜ್ಯೂಸ್ ಸಿಗುತ್ತಷ್ಟೇ, ತಿಂಡಿ, ನೀರಿನ ಬಾಟ್ಲು ಇವೇನೂ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ಮನೆಯಿಂದನೇ ಸ್ನ್ಯಾಕ್ಸು, ತಿಂಡಿ ಈ ಥರದ್ದು ಏನಾದರೂ ಮಾಡ್ಕೊಂಡೋಗಿ. ಮತ್ತು ನೀರಿನ ಬಾಟ್ಲು ಕಂಪಲ್ಸರಿ ತೊಗೊಂಡೋಗ್ರಿ. ಅಲ್ಲಿ ನೀರಿನ ಬಾಟ್ಲು ಸಿಗೋದೇ ಇಲ್ಲ ಕುಡಿಯೋದಕ್ಕೆ.
ಹ್ಮ್
ನೀವು ಮಕ್ಕಳು ಫ್ಯಾಮ್ಲಿ ಜೊತೆ ಹೋದಾಗ ನೀವು ಮನೆಯಿಂದನೇ ಒಂದು ಟಿಫನು, ಸ್ನ್ಯಾಕ್ಸು, ಒಂದು ಬಾಟ್ಲು ನೀರಿನ ಬಾಟ್ಲು ಇಟ್ಕೊಂಡೋಗಿ.
ಸ್ಟೇಡಿಯಂ ಇದು.
ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಟೆನ್ನಿಸ್ ಆಡೋ ಸ್ಟೇಡಿಯಮ್. ಇದು ಕಬ್ಬನ್ ಪಾರ್ಕ್ ಒಳಗಡೆನೇ ಇರುತ್ತೆ. ಇವತ್ತು ಲಾಕ್ ಆಗಿದೆ ಅದು.
ನೋಡಿ, ಯಾವ್ದೋ ಸ್ಕೂಲಿಂದ ಬಂದವ್ರೆ.
ನೋಡಿ, ಬಿಲ್ಡಿಂಗ್ ತೋರಿಸ್ತಾ ಇದ್ದೀನಲ್ಲ, ಈ ಬಿಲ್ಡಿಂಗ್ ಬಂದ್ಬಿಟ್ಟು ವಿಜಯ್ ಮಲ್ಯ ಅವ್ರದ್ದು ಇದು ಬಿಲ್ಡಿಂಗು. ಕೆಳಗಡೆ ಪೂರ್ತಿ ಎಲ್ಲ ಆಫೀಸ್ ಇದೆ. ಮೇಲೆ ಇದೆಯಲ್ಲ ಅದು ವಿಜಯ್ ಮಲ್ಯ ಅವ್ರ ಮನೆ, ಮೇಲೆ ಲಾಸ್ಟಲ್ಲಿ ಇರೋದು ಮಾತ್ರ.
ಏನ್ ಹೆಸ್ರು ಅವ್ರದ್ದು?
ವೀಕ್ಲಿ ಒನ್ ಟೈಮ್ ಈ ಥರ ಮಕ್ಕಳನ್ನ ಹೊರಗಡೆ ಕರ್ಕೊಂಬನ್ನಿ. ಅವ್ರಿಗೂ ಮೈಂಡ್ ಫ್ರೆಶ್ ಆಗೋದ್ರ ಜೊತೆಗೆ ಅವ್ರಿಗೂ ನಾಲೆಡ್ಜ್ ಬರುತ್ತೆ. ಮಕ್ಕಳಿಗೆ ಬರೇ ಬುಕ್ಸಲ್ಲಿರೋದನ್ನೇ ಓದ್ಬಿಟ್ಟು ಅದನ್ನೇ ನೋಡಿರಿ ಅಂತಂದರೆ ಗೊತ್ತಾಗೋದಿಲ್ಲ. ಈ ಥರ ವೀಕ್ಲಿ ಒನ್ ಟೈಮ್ ಹೊರಗಡೆ ಕರ್ಕೊಂಬಂದು ತೋರಿಸ್ತಾ ಇದ್ದರೆ, ಇದು ವಿಧಾನಸೌಧ, ಇದು ಹೈಕೋರ್ಟು, ಇದು ಕಬ್ಬನ್ ಪಾರ್ಕು, ಇಷ್ಟನೇ ಇಸ್ವಿಲಿ ಸ್ಟಾರ್ಟ್ ಆಯ್ತಂತ ತೋರಿಸ್ತಾ ಇದ್ದರೆ ಮಕ್ಳಿಗೂ ನಾಲೆಡ್ಜು ಚಿಕ್ಕವರು ಇದ್ದಾಗೇನಿಂದನೇ ಹೇಳ್ಕೊಟ್ರೆ ಅವ್ರಿಗೆ ಮೈಂಡು ಫುಲ್ ಶಾರ್ಪ್ ಇರುತ್ತೆ. ಅದರಿಂದ ನಾವು ಹೇಳೋದನ್ನ ಅವ್ರು ಕೇಳಿಸ್ಕೊತಾರೆ, ನೋಡಿರೋದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊತಾರೆ, ಮುಂದೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ. ಇನ್ನು ಮುಂದೆ ನೀವು ವೀಡಿಯೋನ ನೋಡ್ತಾ ಹೋಗ್ತಾಯಿರಿ ಕಂಟಿನ್ಯೂಸ್ ಆಗಿ. ನಾನು ಅಲ್ಲಲ್ಲಿ ಮಾತ್ರ ನಿಮಗೆ ವಾಯ್ಸ್ ಓವರ್ ಕೊಡ್ತೀನಿ. ಈಗ ನಾನು ಇಲ್ಲಿ ತೋರಿಸ್ತಾ ಇರೋದು ಬಂದುಬಿಟ್ಟು ವಿಶ್ವೇಶ್ವರಯ್ಯ ಮ್ಯೂಸಿಯಮ್ಮು. ಇದ್ರೊಳಗಡೆ ಎಲ್ಲ ನಾವು ಹೋಗಿ ನೋಡಬೇಕು ಅಂತಂದರೆ ಒಬ್ಬರಿಗೆ ಟಿಕೆಟ್ ಬಂದುಬಿಟ್ಟು eighty five rupees. Five years ಒಳಗಡೆ ಇರೋರಿಗೆ ಮಕ್ಕಳಿಗೇನು ಟಿಕೆಟ್ ಇರಲ್ಲ. ಫೈವ್ ಇಯರ್ಸ್ ಎಬೋ ಮೇಲೆ ಯಾರು ಇರ್ತಾರೋ ಅವರಿಗೆಲ್ಲ eighty five rupees per head ticket ಕೊಟ್ಟು ಒಳಗಡೆ ಎಲ್ಲ ನೋಡಬೇಕಾಗುತ್ತೆ. ಇಲ್ಲಿ ನಾವು ಹೇಳ್ಕೊಡೋದ್ರಿಂದ ಇಲ್ಲ ಟೀಚರ್ಸ್ ಹೇಳ್ಕೊಡೋದ್ರಿಂದ ಅವ್ರ ಮೈಂಡಿಗೆ ಹೋಗಲ್ಲ. ಅವ್ರು ಬಂದು ನೋಡಿ ಅಲ್ಲಿರೋದನ್ನ ಓದ್ಬಿಟ್ಟು ಓದೋದ್ರಿಂದ ಅವ್ರಿಗೆ ಸ್ವಲ್ಪ ನಾಲೆಡ್ಜ್ ಬರುತ್ತೆ, ಇಲ್ಲ ತಿಳ್ಕೊತಾರೆ ಸ್ವಲ್ಪ.
ಇಲ್ಲಿ ಬರೀ ಮಕ್ಕಳೇ ಬರಬೇಕು ಅಂತ ಏನಿಲ್ಲ, ಯಾರು ಬೇಕಾದರೂ ಬಂದು ನೋಡ್ಬೋದು. ಇಲ್ಲಿ ಯಾರು ಬೇಕಾದರೂ ಬಂದು ನೋಡೋದ್ರಿಂದ ಇಲ್ಲಿ ತಿಳ್ಕೊಳೋ ವಿಷಯ ತುಂಬಾ ಇರುತ್ತೆ. ಫಸ್ಟು ಚಂದ್ರಯಾನ ಯಾವಾಗ ಸ್ಟಾರ್ಟ್ ಆಯಿತು, ಫಸ್ಟ್ ಏರೋಪ್ಲೇನ್ ಯಾವಾಗಿಂದ ಸ್ಟಾರ್ಟ್ ಆಯಿತು ನಮ್ಮ ಭಾರತದಲ್ಲಿ, ಮೊದಲು ಯಾವ ಥರ ಕರೆಂಟ್ ಉತ್ಪತ್ತಿ ಮಾಡ್ತಾಯಿದ್ರು, ಯಾವುದರಿಂದ ಉತ್ಪತ್ತಿ ಮಾಡ್ತಾಯಿದ್ರು, ಈ ಥರದ್ದೆಲ್ಲ ತುಂಬ ವಿಷಯಗಳಿದ್ದಾವೆ, ತುಂಬ ತಿಳ್ಕೊಳೋದಿದೆ. ಮಕ್ಕಳಂತಲೇ ಇಲ್ಲ, ದೊಡ್ಡವರು ತಿಳ್ಕೊಬೋದು. ಸೋಲಾರ್ ಕರೆಂಟ್ ಯಾವ ಥರ ಓಡುತ್ತೆ, ನಾರ್ಮಲ್ ಕರೆಂಟ್ ಯಾವ ಥರ ಓಡುತ್ತೆ, ನೀರಿಂದ ಕರೆಂಟ್ ಯಾವ ಥರ ಉತ್ಪತ್ತಿ ಆಗುತ್ತೆ, ಗಾಣದ ಎಣ್ಣೆ ಯಾವ ಥರ ಉತ್ಪತ್ತಿ ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ ಜನಗಳು ಅಂತ ತಿಳ್ಕೊಬೋದು. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಂದುಬಿಟ್ಟು ಶಿವನ ಸಮುದ್ರ. ಶಿವನ ಸಮುದ್ರದಲ್ಲಿ ಹೈಡ್ರೋ ಎಲೆಕ್ಟ್ರಿಕಲ್ ಯಾವ ಥರ ಉತ್ಪತ್ತಿ ಆಗುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದಾರೆ ಇಲ್ಲಿ. ಸೇಮ್ ನಾವು ಅಲ್ಲೇ ಹೋಗಿ ನೋಡ್ತಾ ಇದ್ದೀವಿ ಅನ್ನೋ ಥರನೇ ತೋರಿಸ್ ಇದು ನೋಡಿ, ಅಷ್ಟೇ ನ್ಯಾಚುರಲ್ ಆಗಿದೆ ಈ ಪಿಕ್ಚರ್ ಅಲ್ವಾ, ತುಂಬ ಚೆನ್ನಾಗಿದೆ. ನೀವು ಇದೇ ಥರ ನೋಡ್ತಾ ಹೋಗ್ರಿ, ನಾನು ಅಲ್ಲಲ್ಲಿ ಮಾತ್ರ ವಾಯ್ಸ್ ಓವರ್ ಕೊಡ್ತೀನಿ. ಎಷ್ಟು ನ್ಯಾಚುರಲ್ ಆಗಿದೆ ಅಂತಂದರೆ ಆಗಿನ ಕಾಲದಲ್ಲಿ ಯಾವ ಥರ ಎಲ್ಲ ನಡೀತಾ ಇತ್ತು ಜೀವನ ಅನ್ನೋದಕ್ಕೆ ಇದೇ ಸಾಕ್ಷಿ. ಈಗಿನ ಕಾಲದಾಗ ಎಲ್ಲದಕ್ಕೂ ಏನೋ ಒಂದು ಕೆಲಸ ಮಾಡಬೇಕು ಅಂತಂದರೆ ಎಲ್ಲದಕ್ಕೂ ಒಂದೊಂದು ವೇ ಯಂತ್ರಗಳು ಆ ಥರ ಬಂದಿದ್ದಾವೆ. ಬಟ್ ಆಗಿನ ಕಾಲದಾಗ ಯಾವ ಥರ ಮಾಡ್ತಾಯಿದ್ರು ವರ್ಕು ಅನ್ನೋದಕ್ಕೆ ಇಲ್ಲಿ ಬಂದು ನಾವು ನೋಡ್ಕೊಬೇಕು, ತಿಳ್ಕೊಬೇಕಾಗುತ್ತೆ ಎಷ್ಟೊಂದು. ಬರೀ ಪುಟ್ಟ ಮಕ್ಕಳು, ಚಿಕ್ಕೋರ್ ಮಕ್ಕಳು ಅಂತ ಏನಿಲ್ಲ, ದೊಡ್ಡವರು ಬಂದು ತಿಳ್ಕೊಬೇಕಾಗುತ್ತೆ. ಈಗಿನ ಕಾಲದಿರೋ ಹುಟ್ತಾ ಇರೋ ಜನ್ರೇಷನ್ಗೆ ಹೊಸ ಹೊಸ ಟೆಕ್ನಿಕ್ ಬಂದಾಗ ಅದೇ ಜೀವನ ಅಷ್ಟೇ ಗೊತ್ತಿರುತ್ತೆ. ಬಟ್ ಆ ಥರದ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ತೋರಿಸೋದ್ರಿಂದ ಅವ್ರಿಗೂ ಸ್ವಲ್ಪ ನಾಲೆಜ್ ಬರುತ್ತೆ, ಈಗ ಈ ಥರ ಟೆಕ್ನಿಕ್ ಬಂದಿರೋದು, ಮೊಬೈಲ್ ಆಗಲಿ ಫೋನ್ಸೇ ಆಗಲಿ ಆ ಥರ. ಆಗಿನ ಕಾಲ್ದಾಗ ಏನೂ ಇರಲಿಲ್ಲ, ಈ ಥರದ ಜೀವನ ನಡೆಸ್ತಾಯಿದ್ರು ನಮ್ಮ ತಾತ ಮುತ್ತಾತಗಳು ಅನ್ನೋದಕ್ಕೆ ಅವ್ರಿಗೂ ನಾಲೆಜ್ ಇರುತ್ತೆ. ಅದ್ರ ಜೊತೆಗೆ ನಾವು ಹೋಗಿ ನೋಡೋದ್ರಿಂದ ನಾವು ಚಿಕ್ಕ ಮಕ್ಕಳಾಗಿರೋ ನೆನಪುಗಳೆಲ್ಲ ರೀಕ್ರಿಯೇಟ್ ಆಗುತ್ತೆ. ಓ, ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಥರ ಇತ್ತು, ಈಗ ಇದಿಲ್ಲ ಅನ್ನೋದು ನಮಗೂ ರೀಕ್ರಿಯೇಟ್ ಆಗುತ್ತೆ. ನಾವು ನಮ್ಮ ಮಕ್ಕಳಿಗೆ ಸ್ವಲ್ಪ ಆ ನಾಲೆಡ್ಜ್ನ ಶೇರ್ ಮಾಡ್ಬೋದು, ಅವ್ರಿಗೂ ಸ್ವಲ್ಪ ಅರ್ಥ ಆಗುತ್ತೆ. ನಾವು ಇವನ್ನೆಲ್ಲ ನೋಡ್ತಾಯಿದ್ರೆ ನಮ್ಮ ತಾತ ಮುತ್ತಾತರ ಕಾಲಗಳದು ನಾವು ಇದ್ದಿದ್ದು ಜನ್ರೇಷನೆಲ್ಲ ನೆನಪಾಗುತ್ತೆ, ಮನಸ್ಸಿಗೂ ತುಂಬ ಖುಷಿಯಾಗುತ್ತೆ.
ನೋಡಿ, ನಾವು ಇಲ್ಲಿ ತೋರಿಸ್ತಾ ಇರೋದು ಬಂದು ಈಗಿನ ಕಾಲ ಟೆಕ್ನಿಕ್ಕು ಕಂಪ್ಯೂಟರ್ ಯಾವ ಥರ ಬೇಸ್ ಇದೆ ಅಂತ. ಆಗಿನ ಕಾಲದ ಕಂಪ್ಯೂಟ್ರ್ ಯಾವ ಥರ ಇತ್ತು, ಈಗಿನ ಕಾಲದ ಕಂಪ್ಯೂಟ್ರ್ ಯಾವ ಥರ ನಡೀತಾ ಇದೆ ಅನ್ನೋದನ್ನ ಇಲ್ಲಿ ಎಲ್ಲ ಪ್ರತಿಯೊಂದನ್ನು ಇಟ್ಟಿರ್ತಾರೆ. ಹೋಗಿ ನೋಡ್ಬೋದು ಪ್ರತಿಯೊಂದನ್ನು. ಏಯ್ಟಿ ಫೈವ್ ರುಪೀಸ್ ಟಿಕೆಟ್ ಅಷ್ಟೇ ಜಸ್ಟು. ಬೇರೆ ಕಡೆ ಎಲ್ಲೆಲ್ಲೋ ಎಷ್ಟೆಷ್ಟೋ ಹೋಗುತ್ತೆ ಅಂತ ಜಸ್ಟ್ ಏಯ್ಟಿ ಫೈವ್ ರುಪೀಸ್ ಕೊಟ್ಟು ಬಂದು ಇಲ್ಲಿ ನೋಡೋದ್ರಿಂದ ಮನಸ್ಸಿಗೂ ತುಂಬ ತೃಪ್ತಿ ಅನಿಸುತ್ತೆ, ಖುಷಿ ಆಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ವೀಕ್ಲಿ ಒನ್ ಟೈಮು ಇಲ್ಲಿ ಒಂದ್ಸರಿ ಬಂದು ವಿಸಿಟ್ ಕೊಟ್ಟು ನೋಡಿ, ನಿಮಗೂ ರೀಕ್ರಿಯೇಟ್ ಆಗುತ್ತೆ, ನಿಮ್ಮ ಹಳೆ ಕಾಲದ ನೆನಪುಗಳೆಲ್ಲ ರೀಕ್ರಿಯೇಟ್ ಆಗುತ್ತೆ. ಒಂದ್ಸರಿ ವಿಸಿಟ್ ಮಾಡಿ. ನಾನು ಇಲ್ಲಿ ಬಂದು ಇವನ್ನೆಲ್ಲ ನೋಡ್ತಾ ಇದ್ದರೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗ್ತಾ ಇದೆ. ಓ, ಈ ಥರ ಇತ್ತು, ಈಗ ಇದಿಲ್ಲ ಅನ್ನೋದು ನನಗೆ ನೆನಪಾಗ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಚೈಲ್ಡ್ಹುಡ್ ಮೆಮೊರೀಸಲ್ಲಿ ಇರೋವೆಲ್ಲ ಈಗಿಲ್ಲ, ಮುಂದೆನೂ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಈಗೆಲ್ಲ ಹೊಸ ಹೊಸ ಟೆಕ್ನಿಕ್ ಬರ್ತಾ ಇದೆ. ಇವನ್ನೆಲ್ಲ ನೋಡ್ತಾ ಇದ್ದರೆ ಮನಸ್ಸಿಗೆ ತುಂಬ ತೃಪ್ತಿ ಆಗ್ತಾಯಿದೆ, ಖುಷಿ ಆಗ್ತಾ ಇದೆ. ಅದಕ್ಕೋಸ್ಕರ ನೀವು ಫ್ಯಾಮಿಲಿ ಜೊತೆ ಎಲ್ಲ ಒಂದ್ಸರಿ ವಿಸಿಟ್ ಮಾಡಿ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ವಿಸ್ ವಿಲೇಜು. ಇದು ಇಂಡಿಯಾದ ಫಸ್ಟ್ ವಿಲೇಜ್ ಅಂತೆ, ಸೋಲಾರ್ ಲೈಟ್ ವಿಲೇಜ್ ಇದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬ ಚೆನ್ನಾಗಿದೆ.
ನೋಡಿದ್ರಲ್ಲ, ಇಷ್ಟೇ. ಇಷ್ಟೇ ಅಂದರೆ ಇಷ್ಟೇ ಅಲ್ಲ, ಒಳಗಡೆ ನೋಡೋದು ತುಂಬಾ ಇದೆ, ಇನ್ನೂ ತುಂಬ ತುಂಬ ಇದೆ ತೋರಿಸೋದು. ಬಟ್ ನಾನು ಅಲ್ಲಲ್ಲಿ ಚಿಕ್ಕ ಚಿಕ್ಕ ಕ್ಲಿಪ್ ಮಾತ್ರ ಸರ್ ತೋರಿಸಿದ್ದೀನಿ ಅಷ್ಟೇ, ಕೆಲವೊಂದು ಮಾತ್ರನೇ. ಒಳಗಡೆದು ನೋಡೋದು ತುಂಬಾ ಇದೆ. ನೋಡಿ, ಇದು ಹೊರಗಡೆ ನಿಲ್ಲಿಸಿರ್ತಾರೆ. ಇದು ಫಸ್ಟ್ ಏರೋಪ್ಲೇನ್ ಅಂತೆ ನಮ್ಮ ಇಂಡಿಯಾದಿಂದ. ಒಂದ್ಸರಿ ವಿಸಿಟ್ ಮಾಡಿ, ನೀವು ಫ್ಯಾಮಿಲಿ ಮಕ್ಕಳ ಜೊತೆಗೆ ಒಂದ್ಸರಿ ವಿಸಿಟ್ ಮಾಡಿ. ಇದು ವಿಧಾನಸೌಧ ಲಾ ಹೈಕೋರ್ಟು ನೋಡೋಕೆ ಬಂದಾಗ, ಕಬ್ಬನ್ ಪಾರ್ಕ್ ನೋಡ್ಕೊ ಬಂದಾಗ ಇದು ಕಬ್ಬನ್ ಪಾರ್ಕ್ ಒಳಗಡೆನೇ ಇರುತ್ತೆ. ಅಲ್ಲಿ ಯಾರನ್ನಾದ್ರೂ ಬಂದು ಕೇಳಿದ್ರೆ ನಿಮಗೆ ಹೇಳ್ತಾರೆ. ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಕಬ್ಬನ್ ಪಾರ್ಕ್ ಒಳಗಡೆ ನಿಮಗೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ನೀರು ಏನೂ ಸಿಗಲ್ಲ. ನೀವು ಮನೆಯಿಂದ ಏನಾದ್ರು ತಿಂಡಿ ಸ್ನ್ಯಾಕ್ಸ್ ತಂದಿದ್ದರೆ ಮಾತ್ರ ನೀವು ಅಲ್ಲಿ ಕುತ್ಕೊಂಡು ತಿನ್ಬೋದು. ಇಲ್ಲಾಂದರೆ ನೀವೇನಾದರೂ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಒಳಗಡೆ ಹೋಗಿದ್ದೀರಾ ಅಂತಂದರೆ, ನೀವು ಅಲ್ಲೆಲ್ಲ ಮ್ಯೂಸಿಯಂ ಒಳಗಡೆ ಇರೋದನ್ನೆಲ್ಲ ನೋಡಿದ ತಕ್ಷಣ ನೋಡಾದಮೇಲೆ ಮೇಲೇ ಒಂದು ಕ್ಯಾಂಟೀನ್ ಇದೆ. ನೀವು ಅಲ್ಲಿ ಬೇಕಾದರೆ ಹೋಗಿ ನೀವು ಊಟ ಏನಾದರೂ ತೊಗೊಂಡು ತಿನ್ಬೋದು ಆ ಕ್ಯಾಂಟೀನಲ್ಲಿ.